ಮೊಲದ ಸಾಹಸ. ಕಾಡಿನ ಆಳದಲ್ಲಿ ಮಣ್ಣಿನ ಗುಡ್ಡೆಯೊಂದರಲ್ಲಿ ಬದುಕುತ್ತಿದ್ದ ಮೊಲೆಯೊಂದಿತ್ತು. ಅದರ ಹೆಸರು ಮೋಲು. ಮೊಲು ಚಿಕ್ಕದು, ಕಪ್ಪು ಚರ್ಮದ್ದು, ಕಣ್ಣುಗಳು ಸಣ್ಣದು. ಆದರೆ ಅದರ ಮೂಗು ಬಲಿಷ್ಠವಾಗಿದ್ದು ಮಣ್ಣನ್ನು ತೋಡಿ ಹೊರಬರಲು ಸಾಧ್ಯವಿತ್ತು. ದಿನದ ಹೊತ್ತು ಅದು ಮಣ್ಣಿನಲ್ಲಿ ತಿರುಗಾಡಿ ಕೀಟಗಳನ್ನು ಹುಡುಕುತ್ತಿತ್ತು. ಆದರೆ ಮೊಲಗೆ ತನ್ನ ಜೀವನದಲ್ಲಿ ಏನೋ ಹೊಸದು ಬೇಕಿತ್ತು. ನಾನು ಯಾವಾಗಲೂ ಈ ಮಣ್ಣಿನಲ್ಲಿ ಸಿಕ್ಕಿಹಾಕಿಕೊಂಡಿದ್ದೇನೆ. ಹೊರಗಿನ ಜಗತ್ತನ್ನು ನೋಡಬೇಕು ಎಂದು ಅದು ತೀರ್ಮಾನ ಮಾಡಿತು. ಒಂದು ಚಳಿಗಾಲದ ಬೆಳಿಗ್ಗೆ ಮೊಲು ತನ್ನ ಗುಡ್ಡೆಯಿಂದ ಹೊರಬಂದಿತು. ಮಣ್ಣನ್ನು ತೋಡಿ ಮೇಲಕ್ಕೆ ಏರಿತು. ಮೊದಲು ಅದು ಭಯಪಟ್ಟಿತು. ಸೂರ್ಯನ ಬೆಳಕು ಕಣ್ಣುಗಳನ್ನು ಕೆರಳಿಸಿತು. ಆದರೆ ಕುತೂಹಲದಿಂದ ಮುಂದುವರೆಯಿತು. ಕಾಡಿನಲ್ಲಿ ಹಕ್ಕಿಗಳು ಹಾರಾಡುತ್ತಿದ್ದವು, ಗಿಡಗಳು ಎಲೆಗಳನ್ನು ನಡೆಸುತ್ತಿದ್ದವು. ಮೊಲು ಒಂದು ಚಿಕ್ಕ ನದಿಯ ತೀರಕ್ಕೆ ಬಂದಿತು. ನೀರು ಹರಿಯುತ್ತಿತ್ತು, ಮೀನುಗಳು ಚಿಮ್ಮುತ್ತಿದ್ದವು. ಇದು ಎಷ್ಟು ಅದ್ಭುತ ಎಂದು ಮೊಲು ಸಂತೋಷಪಟ್ಟಿತು. ಆದರೆ ಸಾಹಸ ತುಂಬಾ ಸುಲಭವಲ್ಲ. ನದಿಯಲ್ಲಿ ಒಂದು ದೊಡ್ಡ ಮೀನು ಮೊಲುವನ್ನು ಕಂಡು ಬಾಯಿಗೆ ತೆಗೆದುಕೊಳ್ಳಲು ಬಂದಿತು. ಮೊಲು ತಂಗಾಳದಲ್ಲಿ ತನ್ನ ಮೂಕ್ನಿಂದ ಒಂದು ಬೆಂಕಿ ಮರದ ಕೊಂಬನ್ನು ಹಿಡಿದುಕೊಂಡು ನೀರಿನಿಂದ ತಪ್ಪಿಸಿಕೊಂಡಿತು. ಒಂಟಿ ಒಂಟಿಯಾಗಿ ಅದು ಮತ್ತೆ ಮಣ್ಣಿನೊಳಗೆ ಇಳಿದಿತು. ಆದರೆ ಈ ಬಾರಿ ಅದು ತಪ್ಪು ಮಾರ್ಗವನ್ನು ತೆಗೆದುಕೊಂಡಿತು. ಮಣ್ಣು ತೇವ, ನೀರು ಒಳ್ಳೆಯದ್ದು. ಒಂದು ಚಿಕ್ಕ ಪ್ರವಾಹ ಬಂದಿತು. ಮೊಲುವಿನ ಗುಡ್ಡೆ ನೀರಿನಲ್ಲಿ ತುಂಬಿಹೋಯಿತು. ಓಹ್, ನಾನು ಮುಳುಗುತ್ತೇನೆ ಎಂದು ಅದು ಭಯದಿಂದ ಕೂಗಿತು. ಆದರೆ ಮೊಲು ತನ್ನ ಬುದ್ಧಿಯನ್ನು ಬಳಸಿತು. ಅದು ತನ್ನ ಮೂಕ್ನಿಂದ ಮಣ್ಣನ್ನು ತೋಡಿ ಮೇಲಕ್ಕೆ ಏರಿತು. ನೀರಿನಿಂದ ಹೊರಬಂದಾಗ ಅದು ಒಂದು ಹೊಸ ಗುಡ್ಡೆಯಲ್ಲಿ ಕಂಡಿತು. ಅಲ್ಲಿ ಹಲವು ಕೀಟಗಳು, ಮಧುರ ಹಣ್ಣುಗಳು. ಮೊಲು ಇನ್ನೂ ಮುಂದುವರೆಯಿತು. ಒಂದು ರಾತ್ರಿ ಅದು ಒಂದು ಗುಹೆಗೆ ಒಳಗೆ ಹೋಯಿತು. ಅಲ್ಲಿ ಒಂದು ದೊಡ್ಡ ಮುಳ್ಳು ಮೃಗ ಹೆಜ್ಜೆ ಕಾಯುತ್ತಿತ್ತು. ನೀ ಯಾರು? ಇಲ್ಲಿ ಬಂದಿದ್ದೀಯಾ ಎಂದು ಹೆಜ್ಜೆ ಕೋಪದಿಂದ ಕೇಳಿತು. ಮೊಲು ಭಯಪಟ್ಟದೆ, ನಾನು ಸಾಹಸಕ್ಕಾಗಿ ಬಂದಿದ್ದೇನೆ. ನೀನು ನನ್ನನ್ನು ಸಹಾಯ ಮಾಡು ಎಂದು ಹೇಳಿತು. ಹೆಜ್ಜೆ ತನ್ನ ಬುದ್ಧಿಯನ್ನು ತೋರಿಸಿ ಮೊಲುವಿಗೆ ಗುಹೆಯ ರಹಸ್ಯ ಮಾರ್ಗವನ್ನು ತೋರಿಸಿತು. ಅಲ್ಲಿ ಒಂದು ಚಿನ್ನದ ಕಲ್ಲುಗಳು ತುಂಬಿದ್ದವು. ಮೊಲು ಸಂತೋಷದಿಂದ ಅದನ್ನು ತನ್ನ ಗುಡ್ಡೆಗೆ ಕೊಂಡೊಯ್ಯಲು ನಿರ್ಧರಿಸಿತು. ಆದರೆ ಮೊಲುವಿನ ಸಾಹಸಕ್ಕೆ ಕೊನೆಯ ಅಡ್ಡಿ ಬಂದಿತು. ಮರದ ಮೇಲೆ ಒಂದು ಈಜಿ ಸರ್ಪ ಅದನ್ನು ಹಿಂಬಾಲಿಸಿತು. ಮೊಲು ತನ್ನ ವೇಗವನ್ನು ಬಳಸಿ ಮಣ್ಣಿನಲ್ಲಿ ಒಂದು ರಹಸ್ಯ ಚಾವಣಿಯೊಂದಿಗೆ ತಪ್ಪಿಸಿಕೊಂಡಿತು. ಈಜಿ ಅಲ್ಲಿ ಸಿಕ್ಕಿಹಾಕಿಕೊಂಡಿತು. ಮೊಲು ತನ್ನ ಹೊಸ ಗುಡ್ಡೆಗೆ ಸುರಕ್ಷಿತವಾಗಿ ಬಂದಿತು. ಅದು ಚಿನ್ನದ ಕಲ್ಲುಗಳನ್ನು ತನ್ನ ಸ್ನೇಹಿತ ಮೊಲೆಗಳಿಗೆ ಹಂಚಿತು. ಈ ಸಾಹಸದಿಂದ ಮೊಲು ಕಲಿತಿತು, ಜೀವನದಲ್ಲಿ ಹೊಸದನ್ನು ಹುಡುಕುವುದು ಧೈರ್ಯವನ್ನು ಕೇಳುತ್ತದೆ. ಆದರೆ ಸ್ನೇಹ, ಬುದ್ಧಿ ಮತ್ತು ವೇಗದಿಂದ ಎಲ್ಲವೂ ಸಾಧ್ಯ. ಈಗ ಮೊಲು ತನ್ನ ಗುಡ್ಡೆಯಲ್ಲಿ ಸುಖವಾಗಿ ಬದುಕುತ್ತದೆ. ಆದರೆ ಕತೆಗಳನ್ನು ಹೇಳುತ್ತಾ ಹೊಸ ಸಾಹಸಗಳ ಕನಸು ಕಾಣುತ್ತದೆ.